ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಶಿವಮೊಗ್ಗ ಇವರಿಂದ ಒಂದು ಅಧಿಕೃತ ನೇಮಕಾತಿ ಆದೇಶ ಹೊರಟಿದೆ. ಅದರ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ಅಧಿಸೂಚನೆ 15ನೇ ಡಿಸೆಂಬರ್ 2023ಕ್ಕೆ. ವಿಷಯ ಕೊಡ್ತಾ ಇದ್ದಾರೆ, ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯದ ಘಟಕದಲ್ಲಿ ಖಾಲಿ ಇರುವ 5 ಪ್ರೋಸೆಸ್ ಜಾರಿಕಾರ ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಬಗ್ಗೆ. ಅಂದರೆ ನ್ಯಾಯಾಲಯ ಕೋರ್ಟಲ್ಲಿ ಖಾಲಿ ಇರುವಂಥ 5 ಪ್ರೋಸೆಸ್ ಜಾರಿಕಾರ ಹುದ್ದೆಗಳಿಗೆ, ಅಂದರೆ Process Server ಪೋಸ್ಟಿಗೆ ಅಪ್ಲಿಕೇಶನ್ ಆಹ್ವಾನಿಸಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಭರ್ತಿ ಮಾಡಿದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ 16/1/2024. ಜನವರಿ 16ಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಇದೆ. ಓಕೆ, ಡೀಟೇಲ್ಸ್ ನೋಡ್ತಾ ಹೋಗೋಣ. ಅಪ್ಲಿಕೇಶನ್ ಅರ್ಜಿಗಳನ್ನು ಶಿವಮೊಗ್ಗದ ಜಿಲ್ಲಾ ನ್ಯಾಯಾಲಯದ ವೆಬ್ಸೈಟ್ https://shivamogga.dcourts.gov.in/notice category recruitments ಅಥವಾ karnatakajudiciary.kr.nic.in district recruitment.php ನಲ್ಲಿ ನೀಡಲಾದ ಲಿಂಕ್ನ ಮೂಲಕ ಆನ್ಲೈನ್ನಲ್ಲಿ 15/12/2023ರಿಂದ 16/1/2024ರ ರಾತ್ರಿ 11:59ವರೆಗೆ ಮಾತ್ರ ಅರ್ಜಿ ಸಲ್ಲಿಸತಕ್ಕದ್ದು. ಅಂದರೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾದ ದಿನಾಂಕ 15 ಡಿಸೆಂಬರ್ 2023, ಅದೇ ಥರ ಕೊನೆಯ ದಿನಾಂಕ ಜನವರಿ 16, 2024. ನೆನಪಲ್ಲಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ. 16/1/2024ರ ರಾತ್ರಿ 11:59ಕ್ಕೆ 11:59ರವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಹುದ್ದೆಗಳ ಸಂಖ್ಯೆ ಎಷ್ಟು ಪೋಸ್ಟ್ ಇದಾವೆ ಅಂದರೆ 5 ಪೋಸ್ಟ್ಗಳಿದ್ದಾವೆ ಟೋಟಲ್ಲು. ವೇತನ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ 19,950 ರೂಪಾಯಿಂದ 37,900 ರೂಪಾಯಿವರೆಗೂ ಬೇಸಿಕ್ ಸ್ಯಾಲರಿ ಸಿಗುತ್ತೆ. ಅದ್ರ ಜೊತೆಲಿ ಇತರ ಭತ್ಯೆಗಳು ಅಂತ ಕೊಟ್ಟಿದ್ದಾರೆ. ಬೇರೆ ಬೇರೆ ಭತ್ಯೆಗಳೆಲ್ಲವೂ ಕೂಡ ಕೊಡ್ತಾರೆ, ಅದನ್ನು ಕೂಡ ಇಲ್ಲಿ ಗಮನಿಸಬಹುದಾಗುತ್ತೆ. ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಯಾವ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ಎಸ್ ಸಾಮಾನ್ಯ ಕ್ಯಾಟಗರಿ, ಜನರಲ್ ಕ್ಯಾಟಗರಿ, ಅದೇ ಥರ SC category, ST category, ಪ್ರವರ್ಗ 1, ಟೋಟಲ್ ಎಲ್ಲ ಸೇರಿ ಅದರಲ್ಲಿ ಮತ್ತು ಈ ಥರ ಮಹಿಳೆ ಅಂತ ಡಿವೈಡ್ ಮಾಡಿದರೆ ಟೋಟಲ್ 5 ಪೋಸ್ಟ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಓಕೆ, ಶೈಕ್ಷಣಿಕ ವಿದ್ಯಾರ್ಥಿ ಏನು ಕ್ವಾಲಿಫಿಕೇಷನ್ ಇರುತ್ತೆ ಇರಬೇಕಾಗುತ್ತೆ ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿದ್ರೆ ಅಂದರೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ SLC ಪರೀಕ್ಷೆಯಲ್ಲಿ ಉತ್ತೀರ್ಣತೆ ಅಥವಾ ತತ್ಸಮಾನ ವಿದ್ಯಾರ್ಥಿ ಅಂತೇಳಿ SLC pass ಆಗಿರಬೇಕಾಗುತ್ತೆ ಅಥವಾ ಅದಕ್ಕೆ ಈಕ್ವಲೆಂಟ್ ಯಾವ್ದಾದ್ರು ಕೋರ್ಸ್ ಇದ್ದರೆ ಅದನ್ನು ಕೂಡ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ 10ನೇ ತರಗತಿ ಅಥವಾ ತತ್ಸಮಾನ ಪರೀಕ್ಷೆ ಅಂದರೆ ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ ಕೊಟ್ಟಿದ್ದಾರೆ. ಅದರಲ್ಲಿ ನಿಗದಿಪಡಿಸಲಾಗುವ ಕೋರ್ಸ್ಗಳು ಅಂತಾರೆ. ಅಂದರೆ ತತ್ಸಮಾನ ಪರೀಕ್ಷೆ ಅಂದರೆ ಯಾವುದು ಅಂತೇಳಿ ಅದನ್ನು ನಿಗದಿಪಡಿಸ್ತಾರೆ, ಆ ಕೋರ್ಸ್ಗಳಿಗೆ ಕನ್ಸಿಡರ್ ಮಾಡ್ತಾರೆ ಅಂತೇಳಿ. ಅದ್ರ ಜೊತೆಲಿ ವಾಹನ ಚಾಲನೆ ಲೈಸೆನ್ಸ್ ಇರುವವರಿಗೆ ಆದ್ಯತೆ ನೀಡಲಾಗುತ್ತೆ. ಯಾರ ಹತ್ರ DL ಇರುತ್ತೋ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾರೆ. SLC pass ಆಗಿರಬೇಕು, ಅದ್ರ ಜೊತೆಲಿ DL ಇರಬೇಕಾಗಿದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಓಕೆ, ಮೇಲ್ಕಂಡ ಹುದ್ದೆಗಳ ವರ್ಗೀಕರಣ ಕೆಳಕಂಡ ಸರ್ಕಾರಿ ಆಜ್ಞೆಗಳ ಪ್ರಕಾರ ಮಾಡಲಾಗಿದೆ ಅಂತೇಳಿ ಇಲ್ಲಿ ರೋಸ್ಟರ್ ಮೇಂಟೈನ್ ಮಾಡಿರೋದು ಈ ಆದೇಶಗಳ ಪ್ರಕಾರ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿರೋ ಅಂತ ಕೂಡ ನೆನಪಿರಲಿ. ವಯೋಮಿತಿ ಎಷ್ಟಿರಬೇಕಾಗುತ್ತೆ ಅಂತ ಅಂದ್ಕೊಂಡ್ರೆ 35 ವರ್ಷ ಜನರಲ್ ಕ್ಯಾಟಗರಿಯವರಿಗೆ, 2A 2B 3B ಕ್ಯಾಟಗರಿಗೆ 38 ವರ್ಷಗಳ ಗರಿಷ್ಠ ವಯಸ್ಸು. ಅದೇ ಥರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರವರಿಗೆ 40 ವರ್ಷಗಳ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಓಕೆ, ವಿಧವೆಯರಿಗೆ ಅಂಗವಿಕಲರಿಗೆ 10 ವರ್ಷಗಳ ಸಡಿಲಿಕೆ ಇದೆ. ಅದೇ ಥರ ಸರ್ಕಾರಿ ಸೇವೆಯಲ್ಲಿರೋರಿಗೆ ನಿಯಮಾನುಸಾರ ವಯೋಮಿತಿ ಸಡಿಲಿಕೆಯನ್ನು ನೀಡಲಾಗುವುದು. ಅಂದರೆ ಆಲ್ರೆಡಿ ಗೌರ್ಮೆಂಟ್ ಜಾಬಲ್ಲಿದ್ದರೆ ಅವರಿಗೂ ಕೂಡ ವಯೋಮಿತಿಯಲ್ಲಿ ರಿಯಾಯಿತಿಯನ್ನು ಕೊಡ್ತಾರೆ ಅಂತ. ಅರ್ಜಿ ಸಲ್ಲಿಸುವ ವಿಧಾನ ಕೊಟ್ಟಿದ್ದಾರೆ ಹಾಗೂ ನಿಗದಿಪಡಿಸಿದ ಶುಲ್ಕ ಹಾಗೂ ವಿಧಾನ ಕೊಟ್ಟಿದ್ದಾರೆ.
ಅರ್ಜಿ ಸಲ್ಲಿಸೋದು ಆನ್ಲೈನ್ ಮೂಲಕ ಅಂದರೆ ಆಲ್ರೆಡಿ ಗೊತ್ತಾಗಿದೆ, ಮೇಲೆ ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಅದೇ ಥರ ಸಾಮಾನ್ಯ ವರ್ಗಕ್ಕೆ ಶುಲ್ಕ 200 ರೂಪಾಯಿ, 2A, 2B, 3A, 3B ವರ್ಗದ ಅಭ್ಯರ್ಥಿಗಳಿಗೆ 100 ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಸಿದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. SC, ST category 1, ಅದೇ ಥರ PH candidate ಇದ್ದರೆ, ಹ್ಯಾಂಡಿಕ್ಯಾಪ್ ಕ್ಯಾಂಡಿಡೇಟ್ ಇದ್ದರೆ ಅವರಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಸಾಮಾನ್ಯ ಕೆಟಗರಿವರೆಗೂ 200 ರೂಪಾಯಿ, 2A, 2B, 3A, 3B ಕ್ಯಾಟಗರಿಯವರು 100 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ, ನೆನಪಿರಲಿ. ಓಕೆ, ವೆಬ್ಸೈಟ್ ಮೂಲಕ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದೇ ಥರ ಆನ್ಲೈನ್ ಮೂಲಕ ಪೇಮೆಂಟ್ ಮಾಡ್ಬೋದು, ಅಥವಾ ಆನ್ಲೈನ್ ಮೂಲಕ ಪೇಮೆಂಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಅಲ್ಲಿ ಚಲನ್ ಬರುತ್ತೆ, ಅದನ್ನು ಚಲನ್ ಡೌನ್ಲೋಡ್ ಮಾಡ್ಕೊಂಡು ನೀವು ಇದರಲ್ಲೂ ಕೂಡ ಏನು ಆನ್ಲೈನ್ ಮೂಲಕ ಜೊತೆಲಿ ಡಿಮ್ಯಾಂಡ್ ಡ್ರಾಫ್ಟ್ ಇವ್ಯಾವ ಕೂಡ ಸ್ವೀಕರಿಸಿ ಅಂತ ಕೊಟ್ಟಿದ್ದಾರೆ. ನೀವು ಚಲನ್ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಕೂಡ ಕಟ್ಟೋದಕ್ಕೆ ಅವಕಾಶ ಇದೆ. ಫಸ್ಟ್ ಪ್ರಿಫರೆನ್ಸ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒಳ್ಳೆಯದು ಅಂತೇಳಿ ಕೊಟ್ಟಿದ್ದಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಕಲೆಕ್ಟ್ ಮೂಲಕ ಅಲ್ಲಿ SBI pay e pay ಅಂತ ಬರುತ್ತೆ, ಅಲ್ಲಿ ಅಪ್ಲಿಕೇಶನ್ನ ಫೀಸನ್ನು ಕಟ್ಬೋದಾಗತ್ತೆ. ಓಕೆ, ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ಕೆಲವೊಂದು ರೂಲ್ಸನ್ನು ಕೊಟ್ಟಿದ್ದಾರೆ, ಆ ರೂಲ್ಸನ್ನು ನೋಡಿಕೊಂಡು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. ಈ ರೂಲ್ಸ್ ಸಂಪೂರ್ಣ ಮಾಹಿತಿ, ಈ ನೋಟಿಫಿಕೇಶನ್ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅದನ್ನು ನೋಡಿಕೊಂಡು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. ಓಕೆ, ಭಾವಚಿತ್ರದ ಸಹಿ, ಭಾವಚಿತ್ರ ಅದ್ರ ಜೊತೆ ಸಹಿ ಯಾವ ಸೈಜಲ್ಲಿ ಇರಬೇಕಾಗುತ್ತೆ, ಅದರ ಸೈಜ್ ಎಷ್ಟು ಇರಬೇಕಾಗುತ್ತೆ, ಎಷ್ಟು KB ಇರಬೇಕಾಗುತ್ತೆ, ಅದೆಲ್ಲದೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಅದನ್ನೆಲ್ಲದೂ ನೋಡಿಕೊಂಡು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. ಓಕೆ, ಮತ್ತೊಂದು ಸರಿ ಕೊಟ್ಟಿದ್ದಾರೆ, ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 16/1/2024 ರಾತ್ರಿ 11:59. ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ 17/1/2024 ರಾತ್ರಿ 11:59. ಅಂದರೆ ಒಂದು ದಿವಸಗಳ ಎಕ್ಸ್ಟ್ರಾ ಟೈಮ್ಸನ್ನು ಕೊಟ್ಟಿದ್ದಾರೆ ಫೀಸ್ ಕಟ್ಟೋದಕ್ಕೆ. ಓಕೆ, ಒಂದು ಒಳ್ಳೆ ನೋಟಿಫಿಕೇಷನ್ ಇದೆ, ಇದು ಒಳ್ಳೆ ಪೋಸ್ಟ್ ಇದೆ. Process Server ಅಂತೇಳಿ SSLC ಕ್ವಾಲಿಫಿಕೇಷನ್ಗೆ ಒಳ್ಳೆ ಸ್ಯಾಲ್ರಿ ಅಂತ ಒಂದು ಜಾಬ್ ಆಗಿದೆ. ಓಕೆ, ಒಳ್ಳೆ ಜಾಬ್ ಇದು. ಎಲ್ಲರೂ ಕೂಡ ಆದಷ್ಟು ಬೇಗ ಅರ್ಜಿ ಸಲ್ಲಿಸಿದೆ, ಒಂದು ಒಳ್ಳೆ ಪೋಸ್ಟ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಆಲ್ the best.